Hi dears, welcome to Ammushash lifestyle. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನೈಟ್ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದ ಕೂಡಲೇ ಚಿಯಾ ಸೀಡು, ಬಾದಾಮಿ, ನೆನೆಸಿರೋ ಕಾಳುಗಳನ್ನೆಲ್ಲ ನಾನು ತಿಂತೀನಿ. ನಂತರ ಮೊಳಕೆ ಬರಿಸಿರೋ ಕಾಳುಗಳನ್ನು ಸ್ಟೀಮ್ ಮಾಡಿಬಿಟ್ಟು ಮಕ್ಕಳಿಗೆ ಕೊಡ್ತೀನಿ. ಇಲ್ಲಿ ಬಟಾಣಿನ ಡಿನ್ನರ್ಗೋಸ್ಕರ ಪಲ್ಯ ಮಾಡಲಿಕ್ಕೆ ನೆನೆ ಹಾಕಿದ್ದೀನಿ. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೋಸ್ಕರ ನಾನು ಸಿಂಪಲಾಗಿ ರಾಗಿ ಮಾಲ್ಟನ್ನು ಮಾಡ್ತಾಯಿದ್ದೀನಿ. ಈ ರಾಗಿ ಮಾಲ್ಟ್ ಪೌಡರನ್ನು ನಾನೇ ಮನೆಯಲ್ಲಿ ತಯಾರು ಮಾಡಿಕೊಂಡಿರುವಂಥದ್ದು. ಈ ರಾಗಿ ಮಾಲ್ಟನ್ನು ಮಾಡಲಿಕ್ಕೆ ಅರ್ಧ ಕೆ ಜಿ ರಾಗಿ, ಎಲ್ಲ ರೀತಿಯಾದಂತಹ ಡ್ರೈ ಫ್ರೂಟ್ಸ್ಗಳು ಮತ್ತು ಬೇಳೆಕಾಳುಗಳನ್ನು ಯೂಸ್ ಮಾಡಿಬಿಟ್ಟು ಈ ರಾಗಿ ಮಾಲ್ಟನ್ನು ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಂತ ಹೇಳಿದರೆ ನಾನು ಮತ್ತೊಮ್ಮೆ ಮಾಡಿಸಿ ತೋರಿಸ್ತೀನಿ. ಹೀಗೆ ಎರಡು ಸ್ಪೂನು ನಾನು ರಾಗಿ ಮಾಲ್ಟನ್ನು ಹಾಕಿಬಿಟ್ಟು ಅದನ್ನು ಲಂಪ್ಸ್ ಎಲ್ಲ ಹೋಗೋ ಹಾಗೆ ಚೆನ್ನಾಗಿ ಮಿಶ್ರಣ ಮಾಡ್ಕೊತೀನಿ. ಹಾಗೆ ಪಕ್ಕದಲ್ಲಿ ಕಾದಿರುವಂತಹ ನೀರಿಗೆ ಈ ಮಿಶ್ರಣವನ್ನು ಹಾಕಬೇಕು. ಮೊದಲೇ ನಾವು ಹಾಗೆ ಹಾಕಿಬಿಟ್ವಿ ಅಂತ ಹೇಳಿದರೆ ಪುಡಿ ಪೌಡರನ್ನು ಅವೆಲ್ಲ ಗಂಟು ಗಂಟಾಗ್ತವೆ. ಸೊ ಹಾಗಾಗಿ ಸ್ವಲ್ಪ ಹೀಗೆ ನೀರನ್ನು ಹಾಕಿಬಿಟ್ಟು ನಾವು ಕಲಿಸ್ಕೊಂಡು ಆನಂತರ ಕುದಿಯುವ ನೀರಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ರಾಗಿ ಮಾಲ್ಟು ರೆಡಿ ಆಗುತ್ತೆ. ಹೀಗೆ ಸ್ವಲ್ಪ ನಾವು ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳುವಾಗಿರಬೇಕು, ಅದು ಆರಿದ ನಂತರ ತುಂಬಾ ಗಟ್ಟಿಯಾಗುತ್ತೆ. ಈ ರೀತಿಯಾಗಿ ನಾನು ಪ್ರಿಪೇರ್ ಮಾಡಿಕೊಂಡು ನನಗೆ ನಮ್ಮ ನನಗೊಂದು ಗ್ಲಾಸು, ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸು, ಎರಡು ಗ್ಲಾಸನ್ನು ನಾನು ಪ್ರಿಪೇರ್ ಮಾಡ್ಕೊಂಡಿನಿ. ಎರಡು ಗ್ಲಾಸಿಗೆ ಎರಡು ಗ್ಲಾಸು ನೀರನ್ನು ಹಾಕಿದರೆ ರೆಡಿ ಆಗುತ್ತೆ. ಹಾಗೆ ಇದ್ರ ಕಾಂಬಿನೇಷನು ಮಜ್ಜಿಗೆ. ಮಜ್ಜಿಗೆ ಅಂತೂ ಸಖತ್ತಾಗಿರುತ್ತೆ ಈ ರಾಗಿ ಮಾಲ್ಟ್ ಜೊತೆ, ತುಂಬಾ ತಂಪು ಅನಿಸುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಅದಾದ ನಂತರ ನಾನು ಸ್ನಾನ ಮಾಡಿ ಬಂದುಬಿಟ್ಟು ದೇವರನ್ನು ಪೂಜೆ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ದೇವರನ್ನು ಒರೆಸ್ಕೊಂಡ್ಬಿಟ್ಟು ಅದಕ್ಕೆ ಕುಂಕುಮ ಹಚ್ಚಿ ಆನಂತರ ಹೂವು ಇಟ್ಟು ಪ್ರತಿಯೊಂದು ಪೂಜೆನ ನಾನು ಮಾಡಿಕೊಂಡೆ. ಅದಾದಮೇಲೆ ಪೂಜೆನ ಮಾಡ್ಕೊಂಡು ಆದಮೇಲೆ ನಾನು ರಾಗಿ ಮಾಲ್ಟನ್ನು ಕುಡಿತೀನಿ. ಯಾಕೆ ಅಂತ ಹೇಳಿದರೆ ನಾನು ಪೂಜೆ ಮಾಡಿ ಬರುವಷ್ಟರಲ್ಲಿ ಅದು ಸ್ವಲ್ಪ ಬಿಸಿ ಹಾರಿರುತ್ತೆ, ಯಾಕೆಂದರೆ ತುಂಬಾ ಬಿಸಿಯಾಗಿರುತ್ತೆ, ಗ್ಲಾಸಿಗೆ ಹಾಕಿರ್ತೀವಲ್ವ. ಸೊ ಹಾಗಾಗಿ ಬಂದ ನಂತರ ನಾನು ಆ ರಾಗಿ ಮಾಲ್ಟನ್ನು ಕುಡಿತಾ ಇದ್ದೀನಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ ನಿಮಗೂ. ಹಾಗೆ ಸ್ವಲ್ಪ ಸಂಜೆ ನಾವು ಶಾಪಿಂಗ್ ಮಾಡಲಿಕ್ಕೆ ಬಂದ್ವಿ. ನಮ್ಮ ಅಣ್ಣನ ಮಗಂದು ನಾಮಕರಣ ಇದೆ. ಸೊ ಹಾಗಾಗಿ ಅವನಿಗೆ ಒಂದು ಸಿಲ್ವರ್ನ ಚೈನ್ ತೊಗೊಂಡು ಹೋಗೋಣ ಅಂತ ಬಂದ್ವಿ. ನಾವು ಸೆಲೆಕ್ಟ್ ಮಾಡಿರುವಂಥದ್ದು ಮಧ್ಯೆ ಇರುವಂಥ ಕೆಂಪು ಮತ್ತು ಕರಿಮಣಿ ಹವಳದ್ದು ನಾವು ತೊಗೊಂಡ್ವಿ. ದೃಷ್ಟಿ ಆಗಬಾರ್ದು ಪಾಪುಗೆ ಅಂತೇಳ್ಬಿಟ್ಟು ಅದು ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಅದನ್ನ ನಾನು ತೊಗೊಂಡೆ. ನಾವಿಲ್ಲಿ ಬಂದಿರೋದು ಜಾಯ್ ಆಲುಕಾಸಿಗೆ ಬಂದ್ವಿ. ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇತ್ತು, ನನಗೆ ನೋಡಿ ಖುಷಿ ಆಯಿತು. ಹಾಗಾಗಿ ನಿಮಗೂ ಕೂಡ ಸ್ವಲ್ಪ ತೋರಿಸೋಣ ಅಂತೇಳಿ ಹಾಗೆ ವಿಡಿಯೋನೂ ಮಾಡಿಕೊಂಡೆ. ಲಕ್ಷ್ಮಿ ಮುಖ ಎಷ್ಟು ಚೆನ್ನಾಗಿದೆ, ಹಾಗೆ ಇಲ್ಲಿ ಕಳಸನೂ ಕೂಡ ತುಂಬಾ ಚೆನ್ನಾಗಿದ್ದು. ಅದಾದ ನಂತರ ಸ್ವಲ್ಪ ನಾವು ಶಾಪಿಂಗ್ ಮಾಡೋಕ್ಕೆ ಅಂತೇಳಿ ನನಗೆ ಸ್ವಲ್ಪ grosories ಬೇಕಿತ್ತು. ಅಂದರೆ ಡ್ರೈ ಫ್ರೂಟ್ಸ್ಗಳೆಲ್ಲ ಖಾಲಿಯಾಗಿತ್ತಲ್ವ, ಅದಕ್ಕೆ ನಾವು ಶಾಪಿಂಗ್ ಮಾಡಲಿಕ್ಕೆ ಅಂತೇಳಿ ಇಲ್ಲಿ ರಿಲಯನ್ಸ್ ಮಾರ್ಟಿಗೆ ಬಂದಿದ್ದೀವಿ. ಅಲ್ಲಿ ನಮ್ಮ ಮಕ್ಕಳು ಫುಲ್ಲು ಫ್ರೀಡಮ್ಮು, ಅಂದರೆ ಹೇಗೆ ಆಟ ಆಡ್ತಿದ್ರು ಅಂತ ಹೇಳಿದರೆ ಎಷ್ಟು ಹೇಳಿದರು ನಿಧಾನ ಪಾಪು, ಹಂಗೆ ಮಾಡಬಾರ್ದು ಅಂತ ಹೇಳಿದ್ರು ಅವರು ಸುಮ್ಮನೆ ಇರ್ತಾ ಇರಲಿಲ್ಲ. ಮಕ್ಕಳು ಅಂದರೆ ಹಾಗೆ ಅಲ್ವಾ, ಅವರಿಗೆ ಹೊರಗಡೆ ಬಂದ್ವಿ ಅಂತ ಹೇಳಿದರೆ ತುಂಬಾ ಖುಷಿ. ಅಲ್ಲಿ ಕೂಡ ಅವರು ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಎಷ್ಟು ಕಂಟ್ರೋಲ್ ಮಾಡಿದರೂ ಕೂಡ ಅವರು ಸುಮ್ಮನೆ ಆಗೋದೇ ಇಲ್ಲ. ನಮ್ಮ ಸಣ್ಣ ಪಾಪು ಅಂತೂ ಸುಮ್ಮನೆ ಹಂಗೆ ಓಡ್ತಾ ಇದ್ದ, ಡ್ಯಾನ್ಸ್ ಮಾಡ್ತಾ ಇದ್ದ.
ಆ ಡ್ಯಾನ್ಸನ್ನು ನೋಡಿಬಿಟ್ಟು ನನಗಂತೂ ತುಂಬಾ ಖುಷಿ ಆಯಿತು. ಅದ್ರ ಜೊತೆ ಅವ್ರ ಅಣ್ಣರು ಕೂಡ ಡ್ಯಾನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ನನಗೆ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗ್ತಾಯಿರಲಿಲ್ಲ, ಅಷ್ಟು ಡ್ಯಾನ್ಸ್ ಮಾಡ್ತಾಯಿದ್ರು. ಇಲ್ಲಿ ನಮ್ಮ ದೊಡ್ಡ ಮಗ ನೋಡಿರಿ ಡ್ಯಾನ್ಸ್ ಹೆಂಗೆ ಮಾಡ್ತಾಯಿದ್ದಾನೆ ಅಂತೇಳಿ. ಹಾಗೆ ಸ್ಕೂಲಲ್ಲಿ ಮಾಡಿಸುವಂತಹ ಅಟೆನ್ಷನ್, ಸ್ಟ್ಯಾಂಡರ್ಟೀಸ್ ಅದನ್ನೆಲ್ಲನೂ ಕೂಡ ಮಾಡಿದರು. ನನಗಂತೂ ಎಷ್ಟು ಕಂಟ್ರೋಲ್ ಮಾಡ್ತಾಯಿದ್ದೀನಿ ಅಂದರೆ ನನಗೆ ಹೇಳೋಕ್ಕೆ ಆಗ್ತಿಲ್ಲ. ಅಲ್ಲೆಲ್ಲರೂ ಇದ್ದಾರೆ, ಚೆನ್ನಾಗಿ ಸುಮ್ಮನೆ ಇರ್ರಿ ಪಾಪು ಅಂತ ಹೇಳಿದ್ರು ಅವರೇನೂ ಕೇಳ್ತಾ ಇರಲಿಲ್ಲ. ಇಲ್ಲಿ ನೋಡಿರಿ ಅಟೆನ್ಷನ್ನು ಸ್ಟ್ಯಾಂಡರ್ಟೀಸು ಮಾಡ್ತಾಯಿದ್ದಾರೆ. ಅವ್ರಿಗೆ ಏನೋ ಒಂಥರ ಹೊರಗಡೆ ಬಂದುಬಿಟ್ರೆ ಶಾಪಿಂಗು ತುಂಬಾ ಖುಷಿ. ನಿಮ್ಮ ಮಕ್ಕಳು ಹೀಗೇನಾ ಅಂತೇಳಿ ನನಗೆ ತಿಳಿಸಿ. ನಮ್ಮ ಪಾಪು ಯಾವಾಗಲೂ ಡ್ಯಾನ್ಸ್ ಮಾಡ್ತಾನೆ ಇರ್ತಾನೆ. ನಾನು ಕೆಲವೊಂದು ಐಟಮ್ಸ್ಗಳು ಬೇಕಾಗಿತ್ತು, ಯಾವ್ಯಾವುದು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ನಾನು ಕೂಡ ಚೆಕ್ ಮಾಡಿ ಕೆಲವೊಂದು ಐಟಮ್ಸ್ಗಳನ್ನು ತೊಗೊಂಬಂದಿದ್ದೀನಿ. ಸಾಧ್ಯ ಆದರೆ ನಿಮಗೂ ಕೂಡ ಶೇರ್ ಮಾಡ್ತೀನಿ ಏನೇನು ತೊಗೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ನಮ್ಮ ಮಕ್ಕಳು ಸುಮ್ಮನೆ ಇರೋದಿಲ್ಲ, ತೋರಿಸೋಣ ಅಂತ ಹೇಳಿದರೆ ಏನಾದರೂ ಒಂದು ಓಪನ್ ಮಾಡಿದೆ ಅಂತ ಹೇಳಿದರೆ ಅದನ್ನು ಮನೆ ತುಂಬ ಚೆಲ್ಲಿ ಹರಡಿ ರಂಪ ರಾಮಾಯಣ ಮಾಡಿಬಿಡ್ತಾರೆ. ಮಕ್ಕಳು ಅಂದರೆ ಹಾಗೇ ಅಲ್ವಾ. ನಾನು ತುಂಬ ಡಿಸಿಪ್ಲಿನ್ ಕಲಿಸ್ತೀನಿ, ಆದರೂ ಕೆಲವೊಂದು ಸಾರಿ ಹೀಗಾಗಿಬಿಡುತ್ತೆ. ಇಲ್ಲಿ ಕ್ಯಾಶುನ ನೋಡ್ತಾ ಇದ್ದೀನಿ ನಾನು. ಆ ಬ್ರ್ಯಾಂಡಿಂದು ನನಗೆ ಕ್ಯಾಶು ಯಾಕೋ ಇಷ್ಟ ಆಗಲಿಲ್ಲ, ಅದಕ್ಕೆ ಮತ್ತೊಂದು ತೊಗೊಂಡೆ. ಅದೆಲ್ಲ ಶಾಪಿಂಗ್ ಮುಗಿಸ್ಕೊಂಬಂದು ನಮ್ಮ ಮಕ್ಕಳು ಐಸ್ ಕ್ರೀಮ್ ಅಂತೇಳಿ ಕೇಳಿದರು. ನಾನು ಐಸ್ ಕ್ರೀಮ್ ಕೊಡಿಸ್ಬಾರ್ದು ಅಂತ ಎಷ್ಟೊಂದು ಟ್ರೈ ಮಾಡಿದೆ, ಆದರೂ ಸುಮ್ಮನೆ ಇರಲಿಲ್ಲ. ಹೊರಗಡೆ ಬಂದಾಗ ಈಗ ಒಂದೊಂದು ಸರಿ ಹೀಗಾಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.